ಸುರಿಯಲಿ, ಹೊಳೆ ಹರಿಯಲಿ, ತಿಳಿಯಾಗಲಿ ಮೋಡ. ಧಗೆ ಧಗೆ ಸುವಾದರೆ ತಣಿಯಲಿ, ಧಗೆ ಧಗೆ ಸುವಾದರೆ ತಣಿಯಲಿ, ಮನುಜನದೇ ಕೂಡ, ಮನುಜನದೇ ಕೂಡ. ಮಳೆ ಸುರಿಯಲಿ, ಹೊಳೆ ಹರಿಯಲಿ, ತಿಳಿಯಾಗಲಿ ಮೋಡ. ಗಿಳಿ ಹಾಡಲಿ, ತೆನೆ ತೂಗಲಿ, ಕಾಡಾಗಲಿ ಹಸಿರು. ಗಿಳಿ ಹಾಡಲಿ, ತೆನೆ ತೂಗಲಿ, ಕಾಡಾಗಲಿ ಹಸಿರು. ಬುಸುಗುಟ್ಟುವ ಜಗದೆದೆಯಲಿ, ಬುಸುಗುಟ್ಟುವ ಜಗದೆದೆಯಲಿ, ಹೊಮ್ಮಲಿ ಮೆಲ್ಲುಸಿರು, ಹೊಮ್ಮಲಿ ಮೆಲ್ಲುಸಿರು.
ಸುರಿಯಲಿ, ತಿಳಿಯಾಗಲಿ ಮೋಡ. ಸುವಾದರೆ ತಣಿಯಲಿ, ದಗೆ ದಗೆ ಸುವಾದರೆ ತಣಿಯಲಿ, ಮನುಜನದೇ ಕೂಡ, ಮನುಜನದೇ ಕೂಡ. ಮಳೆ ಸುರಿಯಲಿ, ಹೊಳೆ ಹರಿಯಲಿ, ತಿಳಿಯಾಗಲಿ ಮೋಡ, ತಿಳಿಯಾಗಲಿ ಮೋಡ. ಗಿಳಿಯಾಡಲಿ, ತೆನೆ ತೂಗಲಿ, ಕಾಡಾಗಲಿ ಹಸಿರು. ಗಿಳಿಯಾಡಲಿ, ತೆನೆ ತೂಗಲಿ, ಕಾಡಾಗಲಿ ಹಸಿರು.
ಬಿಡು ಮನಸ್ಸಿನ ಕದವನ್ನು ಬೇಗ, ಹೊರಗೆ ಉಳಿಯಲಿ ಎಲ್ಲ ಜಗವೇ ಸೋತು. ಮುಚ್ಚಿ ಬಿಡು ಮನಸ್ಸಿನ ಕದವನ್ನು ಬೇಗ, ಹೊರಗೆ ಉಳಿಯಲಿ ಎಲ್ಲ ಜಗವೇ ಸೋತು. ಬಿಚ್ಚಿ ಬಿಡು ಬಚ್ಚಿಟ್ಟ ಮಾತೆಲ್ಲ ಒಮ್ಮೆ, ಬಿಚ್ಚಿ ಬಿಡು ಬಚ್ಚಿಟ್ಟ ಮಾತೆಲ್ಲ ಒಮ್ಮೆ, ಹೃದಯ ಕೇಳಲೀಗ ಬಳಿಯೇ ಕೂತು, ಹೃದಯ ಕೇಳಲೀಗ ಬಳಿಯೇ ಕೂತು. ಮುಚ್ಚಿ ಬಿಡು ಮನಸ್ಸಿನ ಕದವನ್ನು ಬೇಗ, ಹೊರಗೆ ಉಳಿಯಲಿ ಎಲ್ಲ ಜಗವೇ ಸೋತು. ಮೆಚ್ಚಿಸುವ ಹಂಗಿಲ್ಲ, ವಂಚನೆಯ ಸೋಂಕಿಲ್ಲ, ತನ್ನ ಹಮ್ಮನು ಮೆರೆಸೋ ಹಂಬಲವೂ ಇಲ್ಲ. ಮೆಚ್ಚಿಸುವ ಹಂಗಿಲ್ಲ, ವಂಚನೆಯ ಸೋಂಕಿಲ್ಲ, ತನ್ನ ಹಮ್ಮನು ಮೆರೆಸೋ ಹಂಬಲವೂ ಇಲ್ಲ. ಯಾರ ಕಿಚ್ಚಿಗೆ ಯಾರೋ ಬೀಸಿದ ಕಲ್ಲಿಗೆ, ಯಾರ ಕಿಚ್ಚಿಗೆ ಯಾರೋ ಬೀಸಿದ ಕಲ್ಲಿಗೆ, ಎದೆಗೊಳವು ಕದಡುವ ಭಯವೂ ಇಲ್ಲ, ಎದೆಗೊಳವು ಕದಡುವ ಭಯವೂ ಇಲ್ಲ. ಮುಚ್ಚಿ ಬಿಡು ಮನಸ್ಸಿನ ಕದವನ್ನು ಬೇಗ, ಹೊರಗೆ ಉಳಿಯಲಿ ಎಲ್ಲ ಜಗವೇ ಸೋತು.
ನಾವು ನೀವಿಗೆ ಆನುತಾನಾದ ತನನನ, ಆವು ಈವಿನ ನಾವು ನೀವಿಗೆ ಆನುತಾನಾದ ತನನನ, ಆವು ಈವಿನ ಈ ನಾನಿಗೆ ಬೇರೇನೋ ಜಾಣೆನ. ಆವು ಈವಿನ ನಾವು ನೀವಿಗೆ ಆನುತಾನಾದ ತನನನ, ಆವು ಈವಿನ ಈ ನಾನಿಗೆ ಬೇರೇನೋ ಜಾಣೆನ. ಚಾರುತಂತ್ರೆಯ ಚರಣ ಚರಣದ ಘನಕಲಿತ ಚತುರಸ್ವನ, ಚಾರುತಂತ್ರೆಯ ಚರಣ ಚರಣದ ಘನಕಲಿತ ಚತುರಸ್ವನ, ಹತವೋ ಹಿತವೋ ಆಹನ ಹತ ಇತಿ ಮಿತಿಗೆ ಇತಿ ನನನನ, ಹತವೋ ಹಿತವೋ ಆಹನ ಹತ ಇತಿ ಮಿತಿಗೆ ಇತಿ ನನನನ. ಬೆನ್ನಿನಾನಿಕೆ ಜನನ ಜಾನಿಕೆ ಮನನವೇ ಸಹಿತಸ್ತನ. ಆವು ಈವಿನ ನಾವು ನೀವಿಗೆ ಯಾನು ತಾನಾದ ತನನನ, ಆವು ಈವಿನ ಈ ನಾನಿಗೆ ಬೇರೇನೋ ಜಾಣೆನ.
ಮಾರಿಗೆ ರಾಗರತಿಯ, ಮುಗಿಲ ಮಾರಿಗೆ ರಾಗರತಿಯ, ನಂಜೇನಿತ್ತ ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ನೆಲದ ಅಂಚಿನ ಮಂಜಿನ ಮುಸುಕು ಹೆಂಗೋ ಬಿದ್ದಿತ್ತ, ಗಾಳಿಗೆ ಮೇಲಕ್ಕೆದಿತ್ತ, ಗಾಳಿಗೆ ಮೇಲಕ್ಕೆದಿತ್ತ. ನೆಲದ ಅಂಚಿನ ಮಂಜಿನ ಮುಸುಕು ಹೆಂಗೋ ಬಿದ್ದಿತ್ತ, ಗಾಳಿಗೆ ಮೇಲಕ್ಕೆದಿತ್ತ, ಗಾಳಿಗೆ ಮೇಲಕ್ಕೆದಿತ್ತ. ಮುಗಿಲ ಮಾರಿಗೆ ರಾಗರತಿಯ.
ಧನ್ಯವಾದಗಳು. ಲಾವಣ್ಯ ನೈನ್.
Da Ra Bendre. ಆವು ಈವಿನ ನಾವು ನೀವಿಗೆ ಆನುತಾನಾದ ತನನನ, ಆವು ಈವಿನ ನಾವು ನೀವಿಗೆ ಆನುತಾನಾದ ತನನನ, ನಾನು ನೀನಿನ ಈ ನೀ ನನಗೆ ಬೆಲೆಯೇನು ಜಾಣೆನ. ಅಪ್ಪ ಅಮ್ಮನ ಮಗ, ಅಮ್ಮನೊಳಗ ಅಪ್ಪನ ನಗ, ಅಮ್ಮನ ಕತ್ತಿಗೆ ಅಮ್ಮನ ನಗಲು ಅವರ ಅಂದ ಶ್ರೀ ಗುರುದತ್ತ ಅಂದ. ಆವು ಈವಿನ, ಆವು ಈವಿನ ನಾವು ನೀವಿಗೆ ಆನುತಾನಾದ ತನನನ. ಆವು ಈವಿನ ನಾವು ನೀವಿಗೆ ಆನುತಾನಾದ ತನನನ. ನಾನು ನೀನಿನ ಈ ನೀ ನನಗೆ ಬೆಲೇನು ಜಾಣೆನ.
ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತ ಬರುವಳೇನು, ತಮ್ಮ ಮರಳಿ ಸಿಗುವಳೇನು, ತಮ್ಮ ಮರಳಿ ಸಿಗುವಳೇನು. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣು, ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತ ಬರುವಳೇನು, ತಮ್ಮ ಮರಳಿ ಸಿಗುವಳೇನು, ತಮ್ಮ ಮರಳಿ ಸಿಗುವಳೇನು. ಒಂಬತ್ತು
ಚಂದ್ರ ಮಲಗಿದ, ತಿಳಿಯ ಮುಗಿಲ ತೊಟ್ಟಿಲಲ್ಲಿ ಚಂದ್ರ ಮಲಗಿದ, ಚಂದ್ರ ಮಲಗಿದ. ಜೋಗುಳ ಹಾಡಿ ತೂಗುತ್ತಿತ್ತು, ಗಾಳಿ ಜೋಗುಳ ಹಾಡಿ ತೂಗುತ್ತಿತ್ತು. ಗರಿಮುದುರಿ ಮಲಗಿದ್ದ ಹಕ್ಕಿಗೂಡುಗಳಲ್ಲಿ, ಗರಿಮುದುರಿ ಮಲಗಿದ್ದ ಹಕ್ಕಿಗೂಡುಗಳಲ್ಲಿ ಇರುಳು ಒಂಗನ ಸೊಡ ಸಾಗುತ್ತಿತ್ತು.
ಹೊಳೆ ಹರಿಯಲಿ ತಿಳಿಯಾಗಲಿ ಮೋಡ, ಮಳೆ ಸುರಿಯಲಿ ಹೊಳೆ ಹರಿಯಲಿ ಮೋಡ, ಧಗೆ ಧಗಿಸುವ ಧರೆ ತಣಿಯಲಿ, ಧಗೆ ಧಗಿಸುವ ಧರೆ ತಣಿಯಲಿ, ಮನುಜನದೇ ಕೂಡ, ಮನುಜನದೇ ಕೂಡ.
ಹಡಗು ಸಾಗಿರಲು, ತಿಂಗಳಿನ ಬೆಳಕಿನಲ್ಲಿ ಹಡಗು ಸಾಗಿರಲು, ನರ್ತಿಸಿದೆ ಕಡಲು, ನರ್ತಿಸಿದೆ ಕಡಲು, ನರ್ತಿಸಿದೆ ಕಡಲು, ನರ್ತಿಸಿದೆ ಕಡಲು.
ಈ ಕಡೆ ನೋಡಿ, ಈ ಕಡೆ ನೋಡಿ. ಈ ಕಡೆ ನೋಡಿ.
ತೇಲುವುದೋ ಮುಳುಗುವುದೋ ಒಂದು ತಿಳಿಯದಿರಲು, ತೇಲುವುದೋ ಮುಳುಗುವುದೋ ಒಂದು ತಿಳಿಯದಿರಲು, ನರ್ತಿಸಿದೆ ಕಡಲು, ನರ್ತಿಸಿದೆ ಕಡಲು, ನರ್ತಿಸಿದೆ ಕಡಲು, ನರ್ತಿಸಿದೆ ಕಡಲು. ಹುಟ್ಟು ಹಾಕಿ ಪಯಣ ನಡೆಸುವುದೇ ಜೀವನ.
ಮಳೆಲೆಯಲಿ ಪ್ರಾಣ ಬಡಬಡಿಸಿದೆ ಉಣಬಾರೋ ಜವರಾಯ.
ಭಕ್ತಿಗೀತೆ.
ಶಿವ ತನುವಿನ ಮನೆಗೆ ಬಾ ಬಾತಿಥಿ ಬಾತಿಥಿ ತನುವಿನ ಮನೆಗೆ ಬಾತಿಥಿ. ಹೊಲೆಯ ದೇಹ ಹುರಿಯುತ್ತಿರಲು ಹೃದಯ ಪಾತ್ರೆ ನೆತ್ತರೊಡನೆ ಬಳಗು ತಂದೆ ಉಂಡರೆ ತೇಗುವೆ ಶಿವನಡೆ ಸಾಗುವೆ ಬಾಳೆಲೆಯಲಿ ಈ ಪ್ರಾಣ ಬಡಬಡಿಸಿದೆ ಉಣಬಾರೋ ಜವರಾಯ.
ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಾಗಿ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗಿ. ಬೇಕಾದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಅಡೆದ ತಾಯಿಯ ಕಳ್ಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಅಡೆದ ತಾಯಿಯ ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು. 9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, 9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ. ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟು ಕಷ್ಟ ಕೊಟ್ಟೆಯಲ್ಲೋ, ತಮ್ಮ ಕಷ್ಟ ಕೊಟ್ಟೆಯಲ್ಲೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣು.
ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಲುಕಾಡುತ್ತಿರುವೆ ನಾನು.
ನೀವು ಭಕ್ತಿನ ಗಾನವಿನ?
ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಲುಕಾಡುತ್ತಿರುವೆ ನಾನು.
ಯಾರು? ಅಲ್ಲ, ಗಾನವಿ. ಗಾನವಿ ಅಕ್ಕ. ಏ, ಭಕ್ತಿ ಅಕ್ಕ ಇವಳು. ಇವಳು ಭಕ್ತಿನ? ಇವಳೇ ಭಕ್ತಿ. ಎಲ್ಲಿ ನೋಡ್ತಾಳ ಕಣ್ಣು ನೋಡಿಲ್ಲ.
ನಿನ್ನ ರಕ್ಷ.